ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜನ್ಮದಿನದ ಅಂಗವಾಗಿ ಯಲಬುರ್ಗಾ ಪಟ್ಟಣ ಪಂಚಾಯಿತಿ ಸದಸ್ಯ ಕಳಕಪ್ಪ ತಳವಾರ ಮಾತನಾಡಿ, ಕನ್ನಡ ಚಿತ್ರರಂಗಕ್ಕೆ ಮತ್ತು ಕರ್ನಾಟಕ ಜನತೆಗೆ ಪುನೀತ್ ರಾಜ್ಕುಮಾರ್ ಕೊಡುಗೆ ಅಪಾರವಾದದ್ದು. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜನ್ಮದಿನ ಶುಭ ಕೋರಿ, ಅಪ್ಪುರವರು ಕನ್ನಡ ಮನೆ ಮಗನಂತಿದ್ದರು. ಸರಕಾರಿ ಶಾಲೆ ಅಭಿವೃದ್ಧಿ, ಬಡವರ ಮಕ್ಕಳಿಗೆ ಶಿಕ್ಷಣ ಕೊಟ್ಟು ಅನೇಕ ಅನಾಥರ ಆಶ್ರಮಕ್ಕೆ ಸಹಾಯಧನ ಮಾಡ್ತಾ ಸಮಾಜಕ್ಕೆ ಮಾದರಿಯಾಗಿದ್ದರು. ನಂತರ ಶರಣಪ್ಪ ಈಳಿಗೇರ ಮಾತನಾಡಿ, ಕನ್ನಡ ಧ್ರುವ ತಾರೆಯೊಂದು ಮಿಂಚಿ ನಮ್ಮಿಂದ ಮರೆಯಾಗಿದ್ದೆ ಎಂದರು. ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ ಜನ್ಮದಿನ ಶುಭಾಶಯ ತಿಳಿಸುತ್ತಾ, ಕನ್ನಡ ಚಿತ್ರರಂಗದ ಶ್ರೇಷ್ಠವಾದ ನಾಯಕ ನಟ ಅಪ್ಪು, ನಾವು ಎಲ್ಲರೂ ಅವರ ಗುಣ, ಸೇವೆ, ಒಳ್ಳೆಯತನ ಜೀವದಲ್ಲಿ ಅಳವಡಿಸಿಕೊಳ್ಳೋಣ ಎಂದರು. ನಂತರ ಶರಣಪ್ಪ ಈಳಿಗೇರ ಮಾತನಾಡಿ, ಕನ್ನಡ ಧ್ರುವ ತಾರೆಯೊಂದು ಮಿಂಚಿ ನಮ್ಮಿಂದ ಮರೆಯಾಗಿದ್ದೆ ಎಂದರು. ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ ಜನ್ಮದಿನ ಶುಭಾಶಯ ತಿಳಿಸುತ್ತಾ, ಕನ್ನಡ ಚಿತ್ರರಂಗದ ಶ್ರೇಷ್ಠವಾದ ನಾಯಕ ನಟ ಅಪ್ಪು, ನಾವು ಎಲ್ಲರೂ ಅವರ ಗುಣ, ಸೇವೆ, ಒಳ್ಳೆಯತನ ಜೀವದಲ್ಲಿ ಅಳವಡಿಸಿಕೊಳ್ಳೋಣ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಅನ್ನಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿ ಗೌರವಾನ್ವಿತ ಅಧ್ಯಕ್ಷರು ಕನ್ನಡ ಕ್ರಿಯಾ ಸಮಿತಿ ವೀರಣ್ಣ ಯಲಬುರ್ಗಾ, ಶರಣಪ್ಪ ಈಳಿಗೇರ, ಪಟ್ಟಣ ಪಂಚಾಯಿತಿ ಅಂದಾನಯ್ಯ ಕಳಿಮಠ, ರೇವಣಪ್ಪ ಹಿರೇಕುರಬ, ಅಧಿಕಾರಿ ಮಂಜುನಾಥ ಇತರೆ ಭಾಗಿಯಾಗಿದ್ದರು. ವರದಿ ಶರಣಪ್ಪ ಆಡಿನ.
ಸರ್ ಗೌಡ್ರ, ಅದೊಂದು ಹಾಕ್ಬಿಟ್ಟು.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇಂದು ಯಲಬುರ್ಗಾ ನಗರದ ಅಪ್ಪು ಸರ್ಕಲ್ ಹತ್ತಿರ ಪೂಜೆ ನೆರವೇರುತ್ತದೆ. ಆದ ಕಾರಣ ಎಲ್ಲ ಅಭಿಮಾನಿಗಳು ಬಂದು ಈ ಒಂದು ಕಾರ್ಯ
ವೈಡ್ ನೀವು. ಅಲ್ಲಿ ಕುಂತ್ ಬಿಡ, ಕುಂದ್ರ ಅಲ್ಲಿ ಕುಂದ್ರ. ಅಲ್ಲಿ ಕೂಡ ಅಲ್ಲಿ ಕೂತ್ ಬಿಡಲ್ಲ. ಅಷ್ಟು ಬಿಡ.
50ನೇ ಹುಟ್ಟುಹಬ್ಬಕ್ಕೆ.
ಇರ್ತಕ್ಕಂಥ ಈರಣ್ಣ ಹುಬ್ಬಳ್ಳಿಯವರೇ, ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಹಿರಿಯರಾಗಿರ್ತಕ್ಕಂಥ ಅಂಬಯ್ಯ ಕಳಿಮಠರವರೇ, ಪಟ್ಟಣ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ರೇವಣಪ್ಪ ಹಿರೇಕುರುಬರವರೇ, ಕನ್ನಡ ಕ್ರಿಯಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಅಧಿಕಾರಿ ಅವರೇ, ಪಟ್ಟಣ ಪಂಚಾಯಿತಿಯ.